ಮಿಸ್ಟರ್ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಒಂದು ಕೆಲಸ ಮಾಡಿ, ನೀವು ನಿಮ್ಮ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಒಂದು ತಲವಾರು ಹಿಡಿದು ನಿಮ್ಗೆ ಖುಷಿ ಬಂದವರಿಗೆ ಹೊಡೀರಿ, ಕಡೀರಿ, ರೌಡಿ ಶೀಟರ್ ಆಗಿ ನೀವು. You are fit for a rowdy sheeter, not an M L A. Ivan D'Souza ಅವರ ತಲೆಗೆ ಕಲ್ಲು ಹೊಡಿತೇನೆ, ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡಿತೇನೆ, ಈ ಡೈಲಾಗ್ಗಳನ್ನ ಯಾವ ಜನಸಾಮಾನ್ಯನು ಒಪ್ಪುವುದಿಲ್ಲ. ನಿಮಗೆ ಅಷ್ಟು ತಾಕತ್ತಿದ್ರೆ Ivan is capable to face you. ಎದುರು ಬನ್ನಿ ನೋಡು ಭರತ್ ಶೆಟ್ಟಿ, ಪ್ಲೀಸ್ ಬನ್ನಿ ಐವನ್ನ ಎದುರು. ಗಾಂಧಿಯೇ ಇಲ್ಲಿಯೂ ಕೂಡ ಗೆಲ್ಲೋದು, ನಾಥೂರಾಮ್ ಗೋಡ್ಸೆ ಅಲ್ಲವೇ ಅಲ್ಲ. ನಿಮ್ಮಲ್ಲಿ ಅಡೂರಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತಾದ್ರೆ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ರಾಜೀನಾಮೆ ತಕ್ಷಣ ಕೊಡ್ಬೇಕು. ಹತ್ತು ವರ್ಷ ನಿಮ್ಮ ಆಡಳಿತ ಇದೆ. ಒಂದು ಕಡೆ ಅಖಂಡ ಭಾರತ ಹೇಳ್ತೀರಿ, ಇನ್ನೊಂದು ಕಡೆ ಇಲ್ಲಿ ಮಿನಿ ಪಾಕಿಸ್ತಾನ. ಎಂತ ಆಗಿದೆ ನಿಮ್ಮ ತಲೆಗೆ? ತಲೆಗೆ ಹೊಡಿತೇನೆ ಹೇಳ್ತಾರಲ್ಲ ಒಬ್ಬ ಡಾಕ್ಟ್ರು, ತಲೆಗೆ ಹೊಡಿಬೇಕು ಅಂತ, ಕಪಾಳಕ್ಕೆ ಹೊಡಿಬೇಕು ಅಂತ. ಮಿಸ್ಟರ್ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಒಂದು ಕೆಲಸ ಮಾಡಿ, ನೀವು ನಿಮ್ಮ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಒಂದು ತಲವಾರು ಹಿಡಿದು ನಿಮ್ಗೆ ಖುಷಿ ಬಂದವರಿಗೆ ಹೊಡೀರಿ, ಕಡೀರಿ, ರೌಡಿ ಶೀಟರ್ ಆಗಿ ನೀವು. You are fit for a rowdy sheeter, not an M L A. ಅಡೂರಿನಲ್ಲಿ, ಅಲ್ಲಿ ಅಡ್ಡೂರ, ಅಡ್ಡೂರಲ್ಲಿ ಎಂತದು ಪಾಕಿಸ್ತಾನ ಆಗಿದೆ ಹೇಳಿ ಅಲ್ಲ, ಮಿನಿ ಪಾಕಿಸ್ತಾನ. ಎಂತ ಮಾತಾಡುದು ನೀವು? ನಿಮ್ಮಲ್ಲಿ ಅಡೂರಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತಾದ್ರೆ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ರಾಜೀನಾಮೆ ತಕ್ಷಣ ಕೊಡ್ಬೇಕು. ಹತ್ತು ವರ್ಷ ನಿಮ್ಮ ಆಡಳಿತ ಇದೆ. ಒಂದು ಕಡೆ ಅಖಂಡ ಭಾರತ ಹೇಳ್ತೀರಿ, ಇನ್ನೊಂದು ಕಡೆ ಇಲ್ಲಿ ಮಿನಿ ಪಾಕಿಸ್ತಾನ. ಎಂತ ಆಗಿದೆ ನಿಮ್ಮ ತಲೆಗೆ? ನಿಮಗೆ ಯಾರು ಹೇಳುವವರು ಕೇಳುವವರು ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ಐವನ್ ಡಿಸೋಜಾರ್ ಅವರ ಮನೆಗೆ ಕಲ್ಲು ಹೊಡೆದದ್ದನ್ನ ಸಾಂಕೇತಿಕವಾಗಿ ನಾವು ಪ್ರತಿಭಟಿಸಿದ್ದೇವೆ. ನಾವು ಯಾವತ್ತೂ ಕೂಡ ಈ ರೀತಿಯ ಪ್ರತಿಭಟನೆಯ ಧ್ವನಿಯನ್ನ ಮೊಳಗಿಸ್ತೇವೆ. ಜೊತೆಗೆ ನೆನ್ಪಿಟ್ಕೊಳ್ಳಿ, ಐವನ್ ಡಿಸೋಜಾರ್ ಅವರ ತಲೆಗೆ ಕಲ್ಲು ಹೊಡಿತೇನೆ, ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡಿತೇನೆ, ಈ ಡೈಲಾಗ್ಗಳನ್ನ ಯಾವ ಜನಸಾಮಾನ್ಯನು ಒಪ್ಪುವುದಿಲ್ಲ. ನಿಮ್ಮ ಭ್ರಮೆ ಇದು. ಭರತ್ ಶೆಟ್ರೆ, ವೇದವ್ಯಾಸ ಕಾಮತ್ರೆ, ನೀವು ಇವತ್ತು ಹಿಂದುತ್ವ ಹಿಂದುತ್ವ ಹೇಳಿ ಯಾವ ರೀತಿಯ ಭಾವನಾತ್ಮಕವಾದಂತ ಗಲಾಟೆಯನ್ನು ಎಬ್ಬಿಸ್ತಿದ್ದೀರಿ. ಇವತ್ತು ನಮ್ಮ ಸಿದ್ದರಾಮಯ್ಯನವರ ಮೇಲೆ ಒಂದು ಸುಳ್ಳು ಆರೋಪವನ್ನು ಹೊರಿಸಿ ಸ್ಟಾರ್ಟ್ ಮಾಡಿದ್ರಿ. ನಾವೇನೇ ಅವ್ರು ಏನ್ ಹೇಳಿದ್ದು, ಐವನ್ರು ಏನ್ ಹೇಳಿದ್ದು? ಬಾಂಗ್ಲಾದೇಶದಲ್ಲಿ ಸರ್ವಾಧಿಕಾರ ಇದೆ, ಬಾಂಗ್ಲಾದೇಶದಲ್ಲಿ ಏನು ಏಕಪಕ್ಷೀಯ ಪಕ್ಷಪಾತ ಇದೆ, ದುಡ್ಡು ಮಾಡಿದವರೇ ದುಡ್ಡು ಮಾಡಿದ್ರು, ಜನರನ್ನ ದೋಷಿ ಸಿಕ್ಕಾಪಟ್ಟೆ ದೋಚಿದ್ದಾರೆ ಜನಸಾಮಾನ್ಯರನ್ನ, ಶ್ರೀಮಂತರಾದವರು ಶ್ರೀಮಂತರಾಗ್ತಾ ಹೋದ್ರು, ನ್ಯಾಯಾಲಯಗಳು ಏಕಪಕ್ಷೀಯ ತೀರ್ಮಾನಗಳು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿತ್ತು. ಅದಕ್ಕೆ ಜನ ದಂಗೆ ಎದ್ರು, ಹಿಂದೂಗಳನ್ನ ಮುಸ್ಲಿಮರನ್ನ, ಅಂದರೆ ಆ ವಿರೋಧಿ ಪಕ್ಷದವರು ಅವರವರು ಹೊಡ್ಕೊಂಡ್ರು. ಈ ರೀತಿ ಸರ್ವಾಧಿಕಾರ ಬಂದ್ರೆ, ನಾನು ಐವನ್ ಮಾತನಾಡುವಾಗಿದ್ದೆ, I second every word of Ivan. ಏನ್ ಹೇಳಿದ್ರು ಅವರು? ಇಲ್ಲಿ ಸರ್ವಾಧಿಕಾರ ಬಂದ್ರೆ ಕೂಡ ಹಾಗೆ ಆಗ್ತದೆ ಅಂತ.
ತುರ್ತು ಪರಿಸ್ಥಿತಿಯಲ್ಲಿ ನೀವು ಚಳುವಳಿ ಮಾಡ್ಲಿಲ್ವಾ? ಇವತ್ತು ನಾಳೆ ಇಲ್ಲಿ ಸರ್ವಾಧಿಕಾರ ಡಿಕ್ಲೇರ್ಡ್ ಆದ್ರೆ ನೀವು ಚಳುವಳಿ ಮಾಡುವುದಿಲ್ವಾ? ಅದನ್ನು ಅವ್ರು ಹೇಳಿದ್ದಷ್ಟೇ. ಅದಕ್ಕೆ ಅವರ ಮನೆಗೆ ಕಲ್ಲು ಹೊಡೆಯುವುದಾ? ನಿಮಗೆ ಅಷ್ಟು ತಾಕತ್ತಿದ್ರೆ Ivan is capable to face you. ಎದುರು ಬನ್ನಿ ನೋಡು ಭರತ್ ಶೆಟ್ರೆ, ಪ್ಲೀಸ್ ಬನ್ನಿ ಐವನ್ನ ಎದುರು. ಅದಕ್ಕೋಸ್ಕರ ಹೇಳುದು, ಇಂತಹ ಇಂತಹ ಪ್ರಚೋದಕ ಪ್ರಚೋದನಕಾರಿ ಹೇಳಿಕೆ ಕೊಡುವುದು ನಿಮ್ಮ ಚಟ ಆಗಿದೆ, ನಿಮಗೆ ಹವ್ಯಾಸ ಆಗಿದೆ ಇದು. ಇದನ್ನ ನಿಲ್ಲಿಸಿ. ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಬಗ್ಗೆ ಮಾತನಾಡಲಿಕ್ಕೆ ಬೇದಷ್ಟು ಬೇಕಾದಷ್ಟು ಕೆಲಸ ಇದೆ ಮಿಸ್ಟರ್ ಕಾಮತ್. ನಿಮಗೆ ಇದೇ ಆಯ್ತು, ಶಾಲೆ ಎದುರಿಗೆ ಹೋಗಿ ಗಲಾಟೆ ಮಾಡುದು, ಇನ್ಯಾರಿಗೋ ಬೈಯುವುದು, ಇನ್ಯಾರನ್ನು ಕೆಣಕುವುದು, ಇನ್ಯಾರ್ದೋ ಮನೆಗೆ ಕಲ್ಲೊಡೆಯುವುದು, ಇದೇ ಕೆಲಸವ ನಿಮಗೆ? ಇದಕ್ಕೆ ನಿಮಗೆ ಓಟು ಕೊಟ್ಟದ್ದು ಜನ. ಅದಕ್ಕೋಸ್ಕರ ಹೇಳ್ತೇವೆ, ಐವನ್ ಡಿಸೋಜ ಅವರಿಗೆ ಕಲ್ಲೊಡೆಯೋದು ಬಿಡಿ. ಐವನ್ ಡಿಸೋಜನ್ ಅವರನ್ನ ಹತ್ರ ಹೋದ್ರೆ ನಿಮ್ಗೆ ಮುಟ್ಲಿಕ್ಕೂ ಆಗುದಿಲ್ಲ. ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡೆಯೋದು ಬಿಡಿ, ರಾಹುಲ್ ಗಾಂಧಿ ಅವರ ನೆರಳನ್ನ ಕೂಡ ಸಂಪರ್ಕ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ಯಾಕೆ ಸುಮ್ಮನೆ ನಾಚಿಕೆಗೆಡ್ತೀರಿ? ಯಾಕೆ ನಾಚಿಕೆಗೆಡ್ತೀರಿ ಅಂತ ಸ್ಟೇಟ್ಮೆಂಟ್ ಕೊಟ್ಟು? ಕೈಲಾಗುವ ಕೆಲಸ ಮಾಡಿ, ಕೈಲಾಗುವ ಕೆಲಸದ ಬಗ್ಗೆ ಮಾತಾಡಿ, ಕೈಲಾಗದ್ದನ್ನೆಲ್ಲ ಹೇಳಿ ಮೈ ಪರ್ಚಿಕೊಂಡು ಜಿಲ್ಲೆಯ ಶಾಂತಿಯನ್ನ ಯಾಕೆ ಕದರ್ತೀರಿ? Congress never told such word. ಅವ್ರಿಗೆ ಹೊಡಿತೇವೆ, ಇವ್ರಿಗೆ ಹೊಡಿತೇವೆ ಹೇಳಿದ್ದೀರಾ ಐವನ್? ಐವನ್ನಿನ ಇಡೀ ಜೀವನದುದ್ದಲ್ಲಿ ಒಂದೇ ಒಂದು ಕ್ರಿಮಿನಲ್ ಕೇಸ್ ಉಂಟಾ ಐವನ್? ಇಲ್ಲ. ಇಲ್ಲಿರುವ ಲೀಡರ್ಗಳಿದ್ದಾರೆ, ಹೇಳಿ ನೋಡುವ. ಹರೀಶ್ ಕುಮಾರ್ ಇದ್ದಾರೆ, ಹಾ ಹಾ ಲೋಬೋ ಸರ್ ಇದ್ದಾರೆ. ಕ್ರಿಮಿನಲ್ ಕೇಸುಗಳು ಕಲ್ಲೊಡೆದದ್ದು ಕಲ್ಲೋಡಿ ಹೇಳುದು ಕೇಳಿದ್ದೀರಾ ನೀವು? ನೀವು ಬರೀ ಅವರನ್ನೇ ತುಂಬಿ ಬಿಟ್ಟಿದ್ದೀರಲ್ರಿ BJP ಅವರು. ಇದು ರಾಜಕಾರಣ ನಡೆಯುವುದಿಲ್ಲ. ಕರಾವಳಿ ಯಾವತ್ತೂ ಕೂಡ ನಾರಾಯಣ ಗುರುಗಳ ಸಂದೇಶವನ್ನು ಒಪ್ಪಿದ ಭೂಮಿ. ಇಲ್ಲಿ ಸತ್ಯ ಮತ್ತು ಅಹಿಂಸೆಯ ಜೀವನ ಮಾರ್ಗ ಮತ್ತು ಸತ್ಯ ಮತ್ತು ಅಹಿಂಸೆಯ ಚಳುವಳಿಯೇ ಒಂದಲ್ಲ ಒಂದು ಗೆಲ್ತದೆ. ಗಾಂಧಿಯೇ ಇಲ್ಲಿಯೂ ಕೂಡ ಗೆಲ್ಲೋದು, ನಾಥೂರಾಮ್ ಗೋಡ್ಸೆ ಅಲ್ಲವೇ ಅಲ್ಲ. ಅದಕ್ಕೋಸ್ಕರ ನಿಮ್ಮ ಹಿಂಸಾತ್ಮಕ ಕಲ್ಲು ಒಡೆಯುವುದು, ಕೊಲ್ಲುವ ಯಾವ ಪ್ರಕ್ರಿಯೆಗಳು ಇಲ್ಲಿ ವಿಫಲವಾಗ್ತದೆ. ನಾವು ಶಾಂತಿಯುತವಾಗಿ ಅದನ್ನು ವಿಫಲಗೊಳಿಸ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Congress ಪಕ್ಷ.